ನಾಗಮ್ಮ,
ಹಾಂ.
ಇವರು ನಮ್ಮ ಫ್ರೆಂಡ್. ಇವರು ಇವರು ನಿಮ್ಮ ಫ್ರೆಂಡ್ ಇವರು.
ಹೌದಾ? ಇವ್ರು ಇವ್ರು ನಮ್ಮ ಫ್ರೆಂಡ್.
ಹ್ಞೂ, ನೀನು ಬಂದು ಎಷ್ಟು ವರ್ಷ ನಾಗಮ್ಮ ಇಲ್ಲಿಗ?
ನಾವು ಮೂರು ದಿವಸ ಆಯ್ತು.
ಏಯ್ ಕರೆಕ್ಟ್ ಎಷ್ಟು ವರ್ಷ ಆಯ್ತು?
ಮೂರು ದಿವಸ ಆಯ್ತಾ? ಇವತ್ತು ಮೂರು ದಿನ ಆಯ್ತು.
ಏಯ್
ಹೌದಾ? ಇವತ್ತು ಮೂರು ದಿನ, ನಾಳೆ ಆರು ದಿನ ಆಯ್ತು.
ಎಷ್ಟು ವರ್ಷ ಆಯ್ತು ಬಂದು ಹೇಳೆ?
ವಾ ವರ್ಷದಾಗ ನೀ ಅಂತ ಬಿಟ್ಟೆ. ವರ್ಷ ದಿನ ಬೆಳಕು ಬೆಳಕರ್ ಸಾಯಂಕಾಲ ಆಯ್ತು, ಹೋಯ್ತು.
ಹೇಳ್ದೆ
ಇವತ್ತಿನ ದಿನ ಹೋಯ್ತು.
ಪೊಲೀಸ್ ಪೊಲೀಸ್ ಬಂದಿದ್ದಾರೆ.
ಯಾರು ಪೊಲೀಸ್ ಬಿಟ್ಟು ಪೊಲೀಸ್ ಅಜ್ಜ ಬಂದರು ಅಲ್ಲೇ ಇರ್ತಾರೆ. ಹಾಂ, ಪೊಲೀಸ್ ಎಲ್ಲಿಗೆ ಕರ್ಕೋಗೋಬೇಡ?
ಈಗ ಈಗ ನೀನು ಕರ್ಕೊಂಡು ಹೋಗ್ತಾರಂತ ಬಂದಿರ ಈಗ ಅಲ್ಲಿಗೆ, ಊರಿಗೆ, ನಿಮ್ಮೂರಿಗೆ.
ಎಲ್ಲಿ ಕರ್ಕೋಗೋದು? ಯಾವ ಊರಿಗೆ? ನಮ್ಮೂರಿಗೆ.
ಹಾಂ, ಹೋತಿಲ್ಲ ಮನೆ ಹೋಗ್ತಿಲ್ಲ ನೀನೀಗ?
ನಮ್ಮೂರಿಗೆ ಕರ್ಕೊ ಹೋಗ್ಬೇಕು. ಮನೆಗೆ ಹೋಯ್ಕಂತಾನೆ ಕಾಯ್ತಾ ಇದೆ.
ಹ್ಞೂ,
ದಾರಿ ಸಮದಿತ್ತು ಈಗ ಹೋಗುರ. ಹ್ಞೂ,
ಹ್ಞೂ
ಹೋದಿಲ್ಲ ಮನೆ ಹೋದಿಲ್ಲ ಅಂದ್ರೆ ಹೋಯ್ತಾ?
ಹೋಯ್ತು.
ಪಾಪ ನಿಮ್ಮ ಮನೆ ಅಡಿಗೆ ಮಾಡ್ತೀಯಾ?
ಹ್ಞೂ, ಇಲ್ಲ,
ಮಾಡ್ಲಾ?
ಅಡುಗೆ ಓನರ್ ಇಲ್ಲ. ಅಡುಗೆ ಓನರ್ ಕಳ ಕಳ್ದೋಗಿರೆ ಕಳೆ ಇಲ್ಲ.
ಯಾರು ಸರ್ ಮಾಡ್ತೀರ ಮಗ? ಇಲ್ಲ ಹೋಯ್ತ್ರ ಮನ ಈ ಹಂಗೆ ಅಲ್ಲ, ಅಲ್ಲ ಅಲ್ಲೇ ಶಿಫ್ಟ್ ಮಾಡೋಣ.
ಸರ್, ಎಷ್ಟು ಎಷ್ಟು ವರ್ಷ ಆಯ್ತು ಅವ್ರು ಬಂದು?
ಹತ್ತು ಹದಿನಾರು ವರ್ಷ ಆಯ್ತು.
ಅವ್ರು ಬಂದು ಹದಿನಾರು ವರ್ಷ ಆಯಿತು.
ಹ್ಞೂ, ಮೆಂಟಲ್ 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 ವರ್ಷ.
ಅಂದರೆ ಮೆಂಟಲ್ ಮೆಂಟಲಿ ಒಂಚೂರು. ಹಾಂ ಹಾಂ.
ಇದು ಗೋಶಾಲೆ.
ಎಷ್ಟಿದ್ದಾವೆ ಆಕಳು ಈಗ?
ಇದು ಇಪ್ಪತ್ತಾರು.
ಇಪ್ಪತ್ತಾರು ಹಸು ಇದ್ದಾವೆ. ಹ್ಞೂ ಹ್ಞೂ.
ಇವರು ಸರ್ ಬೇಬಿ ಅಂತೇಳಿ.
ಹಾಂ
ಇವ್ರದ್ದು ಮೂಲತಃ ಊರು ಇವ್ರದ್ದು ಕುಮಟ, ಸಿರ್ಸಿ ಸಿರ್ಸಿ ಕುಮಟ.
ಹಾಂ. ಹ್ಞೂ
ಇವಳು ಹದಿನಾರು ಹದಿನೈದು ವರ್ಷ ಹಿಂದೆ ಕುಮಟದಿಂದ ಇದಕ್ಕೆ ಹೋಗ್ತಾರೆ. ಎಲ್ಲಿ ಹೋಗ್ತಾರೆ? ಮಂಗಳೂರು.
ಹ್ಞೂ ಹ್ಞೂ
ಮಂಗಳೂರಲ್ಲೇ ಮಂಗಳೂರು ಬೆಳ್ತಂಗಡಿನ ಮಂಗಳೂರು ಹೋಗ್ತಾರೆ. ಮಂಗಳೂರಲ್ಲಿ ಒಂದು ಜಾನ್ಸನ್ ಹುಡುಗಿ ಒಂದು ಫ್ಯಾಕ್ಟ್ರಿ ಹುಡುಗ ಲವ್ ಆಗ್ತೀರಿ ಫ್ಯಾಕ್ಟ್ರಿಲಿ.
ಹ್ಞೂ ಹ್ಞೂ
ಎಂಥ ಫ್ಯಾಕ್ಟ್ರಿ ಅದು? ಅಲ್ಲ, ಫ್ಯಾಕ್ಟ್ರಿ ಎಂಥ ಫ್ಯಾಕ್ಟ್ರಿ?
ಮೀನು
ಮೀನು ಕಂಪ್ನಿ. ಅಲ್ಲಿ ಲವ್ ಆಗುತ್ತೆ. ಲವ್ ಆಗಿ ಬಂದು ಮನೆ ಹೋಗ್ತಾರೆ. ಮನೆಯಿಂದ ಹೊರ ಹಾಕ್ಬಿಡ್ತಾರೆ ಅವರಿಗೆ.
ಹ್ಞೂ
ಅವರು ಕ್ರಿಶ್ಚಿಯನ್ನು, ಇವ್ರು ಗೌಡ, ನಾಯಕ ನಾಯಕ ನಾಯಕ.
ಹ್ಞೂ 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 ಹ್ಞೂ
ಆಮೇಲೆ ಅದಾದ ಕೂಡಲೇ ಬಂದು ಇಬ್ಬರು ಬಂದು ಮಠಕ್ಕೆ ಸೇರಿಬಿಡ್ತಾರೆ. ರಾಮಚಾರ್ಯ ಮಠಕ್ಕೆ ಸೇರಿಬಿಡ್ತಾರೆ.
ಹ್ಞೂ
ಮಠದಲ್ಲಿ ಏನು ಮಾಡ್ತಾರೆ, ಇವ್ರು ತುಂಬ ಗರ್ಭಿಣಿ ಟೈಮಲ್ಲಿ ಇವ್ರನ್ನ ಬಿಟ್ಟು ಹೋಗ್ಬಿಡ್ತಾನೆ ಹುಡುಗ.
ಹ್ಞೂ ಹ್ಞೂ
ಮಠದಲ್ಲಿ ಇಲ್ಲ, ನಾವು ಗರ್ಭಿಣಿ ಒಬ್ಬರು ಇಟ್ಕೊಳಲ್ಲ, ಯಾರು ಗಂಡ ಇರಬೇಕು, ಯಾರು ಮನೆ ಇರಬೇಕು ಅಂತ ಹೊರ ಹಾಕ್ತಾರೆ.
ಹ್ಞೂ
ಹೊರ ಹಾಕಿ ಕೂಡಲೇ ಹೊರ ಹಾಕಿದ್ರೆ ಪಾಪ ಅವರು ಕಳಿಸ್ತಾರೆ. ಅಲ್ಲಿಂದ ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು ನಮಗೊಂದು ಐವತ್ತು ನೂರು ಜನ ಫೋನ್ ಮಾಡ್ಕೊಂಡು ಉಳಿತ ನಮ್ಮ ಆಶ್ರಮ ಬಿಡ್ತಾರೆ. ಹದಿನೈದು ವರ್ಷದಿಂದ ಕತೆ ಹೇಳ್ತಿರೋದು ಈಗ.
ಹ್ಞೂ ಹ್ಞೂ ಹ್ಞೂ
ಕಡೆಗೆ ಬಂದು ಹೆರಿಗೆ ಎಲ್ಲ ಮಾಡಿಸಿ ಅವ್ರ ಮನೆಗೆ ವರ್ಕನ್ನ ಕೊಡ್ತೀವಿ, ಇಲ್ಲ ನಾವು ಕರ್ಕೊಂಡು ಅಂತ ಹೇಳ್ಬಿಡ್ತಾರೆ ಮನೆಯವರು. ಈಗ ನಮ್ಮಲ್ಲೇ ಇದ್ದಾರೆ. ಅವ್ರ ಮಗಳು ಏಳನೇ ಕ್ಲಾಸ್ ಈಗ.
ಹ್ಞೂ
ಹದಿನೈದು ಹದಿನಾರು ವರ್ಷದಿಂದ ನಮ್ಮಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಒಬ್ಬೊಬ್ಬರು ಅಷ್ಟು ಇವರು ಹದಿನಾರು ವರ್ಷಕ್ಕೆ ಅವ್ರ ಮಗಳು.
ಇವ್ರು ಹದಿನಾರು ವರ್ಷ ಅವರು?
ಇವರು ಹದಿನಾರು, ನಾಗಮ್ಮ ಅಂತ ಹದಿನಾರು ವರ್ಷ ಆಯಿತು.
ಹಾಂ.
ಇವರು ಹದಿನೈದು ವರ್ಷ ಆಯಿತು.
ಹ್ಞೂ ಹ್ಞೂ. ಅವ್ರ ಹೆಸರು?
ನಾಗಮ್ಮ. ಇವರು ಬೇಬಿ ಬೇಬಿ ಅಂತ. ಇವ್ರ ಮಗಳ ಹೆಸರು ಸ್ವಾತಿ ಅಂತ.
ಅಮ್ಮ ಹೆಂಗೆ ನೋಡ್ಕೊತಿದ್ದಾರೆ ದೇವಸ್ಥಾನ ಇದರಲ್ಲಿ?
ಚೆನ್ನಾಗಿ ನೋಡ್ಕೊಂತಿದ್ದಾರೆ
ಚೆನ್ನಾಗಿ ನೋಡ್ಕೊತಿದ್ದಾರಾ? ಊಟ ಅದು ಎಲ್ಲ?
ಎಲ್ಲ. ಹಾಂ, ಊಟ ತಿಂಡಿ ಎಲ್ಲ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ ಹ್ಞೂ.
ಆಶ್ರಮ ಥರ ನೋಡ್ಕೋತಾರೆ, ಮನೆ ಥರ ನೋಡ್ಕೋತಾರೆ ಹೇಳೋ.
ಮನೆ ಥರನೇ ನೋಡ್ಕೊತಾರೆ.
ಹಾಂ, ಒಟ್ಟು ಇಲ್ಲೇ ಇರಬೇಕು ಅಂತ ನೀವು ಇದ್ದಿರೋದು.
ಹಾಂ, ಇಲ್ಲೇ ಇರ್ಬೇಕನ್ಸುತ್ತೆ.
ಮಗಳಿಗೆ ಹೆಂಗೆ ಎಜುಕೇಷನ್ ಎಲ್ಲ ಕೊಡಿಸ್ತಾ ಇದ್ದಾರೆ ಇವರೇ?
ಹಾಂ, ಇವರೇ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಪ್ರೈವೇಟ್ ಶಾಲೆಯಲ್ಲಿ
ಪ್ರೈವೇಟ್ ಸ್ಕೂಲು. ಹ್ಞೂ ಹ್ಞೂ
ಇಡೀ ಶಾಲೆಗೆ ಫಸ್ಟ್ ಇದ್ದಾರೆ.
ಹ್ಞೂ
ಒಟ್ಟು ಆರು ಮಕ್ಕಳು ಹೋಗ್ತಾರೆ, ಆರಲ್ಲಿ ನಾಲ್ಕು ಮಕ್ಕಳು ಹೋಗ್ತಾರೆ.
ಹ್ಞೂ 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 ಸರ್, ಇದನ್ನು ಕಟ್ಟಿ ಎಷ್ಟು ವರ್ಷ ಆಯ್ತು ಇದು? ತುಂಬ ಹಳೇದಲ್ವ?
ಹಾಂ ಇದು ಸರ್ ಅದು ಮೂವತ್ತೆಂಟು ವರ್ಷದ ಮನೆ ಇದು.
ಎಷ್ಟು ವರ್ಷ ಆಯ್ತು ಇದು? ಮೂವತ್ತೆಂಟು ವರ್ಷದ ಮನೆ.
ವರ್ಷ ಮೂವತ್ತೆಂಟು ವರ್ಷ
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಆಶ್ರಮದಲ್ಲಿ ಇರೋರ್ಗೆ ಎಲ್ಲರಿಗೂ ಕೂಡ ಫ್ರೆಶ್ ತರಕಾರಿ. ಸೊ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಇರೋ ಅಂಥ ದುಡ್ಡಲ್ಲಿ. ಸೊ ಇವರು ಸ್ನೇಕ್ನ ರೆಸ್ಕ್ಯೂ ಮಾಡ್ತಾರಲ್ಲ, ಬಂದಂಥ ದುಡ್ಡಿಂದ ಆಶ್ರಮ ನಡೆಸ್ತಾ ಇದ್ದಾರೆ. ಸರ್, ಇವ್ರದ್ದೇ ಏನು ಹಿನ್ನೆಲೆ?
ಸರ್. ಇವರು
ಹ್ಞೂ ಹ್ಞೂ
ಇವರಿಗೆ ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಕಳು ಇದ್ದಾರೆ, ಎಲ್ಲ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇವ್ರನ್ನ ಕರ್ಕೊಬಂದ ಸುದ್ದಿ ಹೆಂಗೆ ಗೊತ್ತಾ ಸರ್? ಇವ್ರನ್ನ
ಹ್ಞೂ
ಡೆಡ್ ಬಾಡಿ ತಂದ ತಂದರು ಒಂದು ವರ್ಷದ ಹಿಂದೆ, ಒಂದು ವರ್ಷ ಒಂದು ಒಂದು ವರ್ಷ ಆಯ್ತು ಈಗ.
ಹಾಂ
ಡೆಡ್ ಬಾಡಿ ತಂದಂಗೆ ಒಂದು ನಾಲ್ಕು ದಿನ ಐದು ದಿನ ಬರ್ಬೋದು ಅಂತ ಆಯಿತು.
ಹ್ಞೂ ಹ್ಞೂ
ಇಲ್ಲಿ ಏನಿದೆ ಕೆಳಗಡೆ ಎಲ್ಲ ಪೂರ ಕೊಳ್ತೊಟ್ಟೆ ಹೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಇದ್ದಾರೆ. ಕಡೆಗೆ ಅವರು ಕಡೆ ಬಂದರು, ಹಿಂಗೆ ಒಂದು ವಾರ ಹದಿನೈದು ದಿನ ಅಂತ ಹೇಳಿದ್ರು. ಸ್ವಲ್ಪ ಅಮೌಂಟ್ ಕೊಟ್ಟರು ಪಾಪ ಅವರು. ಕೊಟ್ಟದ್ದು ಹೆಚ್ಚು ಕಮ್ಮಿ ಅವ್ರ ಅಮೌಂಟ್ ಅವರಿಗೆ ಹಾಕ್ತೀವಿ ನಾವು ಆಸ್ಪತ್ರೆ ಅಂತ. ಒಂದು ಮೂರ್ನಾಲ್ಕು ತಿಂಗಳು ಇಲ್ಲಿಂದ ಹೊತ್ಕೊಂಡು ಹೊತ್ಕೊ ಬರೋದು, ಬಾತ್ರೂಮಿಗೆ ಹೋಗೋದು, ಹೊತ್ಕೊಂಡು ಸ್ನಾನ ಮಾಡಿಸೋದು.
ಹ್ಞೂ ಹ್ಞೂ
ಈಗ ಬೆಳಿಗ್ಗೆ ನನ್ನೊಟ್ಟಿಗೆ ವಾಕಿಗೆ ಬರ್ತಾರೆ, ವಾಕಿಗೆ ಸಫಿಸೆಂಟ್.
ಹ್ಞೂ ಹ್ಞೂ ಹ್ಞೂ
ಅರ್ಧ ದೋಸೆ ತಿನ್ನೋಕೆ ಆಗ್ತಿರಲಿಲ್ಲ. ಈಗ ಎಷ್ಟು ದೋಸೆ ತಿಂತೀರಿ ನೀವೀಗ?
ದೋಸೆ
ಹಾಂ
ಒಂದು ಏಳೆಂಟು ಸರಿ.
ಹಾಂ ಈಗ ಅರ್ಧ ದೋಸೆ ತಿನ್ನೋಕೆ ಆಗ್ತಿರಲ್ಲ ಫಸ್ಟು, ಊಟನೇ ಹೋಗ್ತಿರಲಿಲ್ಲ.
ಹ್ಞೂ ಹಾಂ,
ಈಗ ಐದಾರು ದೋಸೆ ತಿಂತಾರೆ ಈಗ, ಒಳ್ಳೆ ಊಟ ಈಗ.
ಐದಾರು ದೋಸೆ ತಿಂತಾರೆ. ಮುಂಚೆ ಅರ್ಧ ದೋನ ದೋಸೆನೂ ತಿನ್ನೋಕೆ.
ಇಲ್ಲ ಮಲ್ಕಂಡಲ್ಲೇ.
ಹಾಂ ಹಾಂ
ಇಷ್ಟನ್ನ ಸೇರ್ತಾ
ಈಗ ಇವ್ರು ಹೆಂಗಂದ್ರೆ, ನಾವು ಹೆಂಗೆ ಯಾವ ಥರ ಅಂದ್ರೆ ಇವ್ರನ್ನ ಆಶ್ರಮ ಥರ ನೋಡ್ತಿಲ್ಲ, ತಂದೆ ಥರ ನೋಡ್ತೀವಿ ನಾವು.
ಹ್ಞೂ ಹ್ಞೂ
ಚೆನ್ನಾಗಿದೆ.
ಅದೇ ಹೆಂಗೆ ನೋಡ್ಕೊಂತಿದ್ದಾರೆ? ಚೆನ್ನಾಗಿ ನೋಡ್ಕೊಂತಿದ್ದಾರಾ?
ಅವ್ರು ನೋಡ್ಕೊಳ್ಳಿಲ್ಲ ಅಂದರೆ ಇಷ್ಟೊತ್ತಿಗೆ ಬೂದಿ ಆಗ್ತಿದ್ದೆ ನಾನು.
ಹೌದಾ?
ಹಾಂ,
ಹಾಂ.
ಅಷ್ಟು ಚಂದ ನೋಡಿ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತು ನೀವು ಬಂದು?
ಇಲ್ಲಿಗ ಇಲ್ಲಿ ಬಂದು ಏಳು ಎಂಟು ತಿಂಗಳು.
ಹಾಂ.
ಅಲ್ಲಲ್ಲ, ಏ ನಾಡ್ದು ಯುಗದಕ್ಕೂ ಒಂದು ವರ್ಷ ಆಗುತ್ತೆ.
ಹಾಂ, ಯುಗಾದಿ ಹಬ್ಬ ವರ್ಷ ಆಯಿತು.
ಯುಗದಕ್ಕೂ ಒಂದು ವರ್ಷ ಆಯ್ತು, ಒಂದು ವರ್ಷ ಚಿಲ್ಲರೆ.
ಹ್ಞೂ ಹ್ಞೂ ಒಂದು ವರ್ಷ ಆಯಿತು. ಒಂದು ವರ್ಷದಿಂದಲೂ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅವರು. ಹ್ಞೂ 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 ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ನಾನು ಇವ್ರ ಬಗ್ಗೆ
ಹ್ಞೂ ಹ್ಞೂ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೇ ನಿಮ್ಮನ್ನು ಇದೇ ರೀತಿ ಬಿಟ್ಟು ಹೋಗಿದ್ದಾರೆ. ಈಗ ಅವರು ನಿಮ್ಮನ್ನು ಹಿಡ್ಕೊಂಡು ಸಾಕ್ತಾ ಇದ್ದಾರೆ, ಹೌದಾ?
ಆಗ್ತಾಯಿದೆ
ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಕಡೆಯಿಂದ?
ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಹೇಳ್ಬೇಕಂದ್ರೆ ನಮ್ಮ ಅಣ್ಣ ತಮ್ಮಂದಿರು ನನ್ನನ್ನು ನೋಡದೆ ಬಿಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ
ಈಗ ಅವ್ರು ನನ್ನನ್ನು ನೋಡ್ತಾ ಇರೋದು ನೋಡಿದರೆ ಒಂದೇ ನನಗೆ ಅಣ್ಣ ಇಲ್ಲ ತಮ್ಮ, ಆಗಬೇಕು.
ಹ್ಞೂ ಹ್ಞೂ ಇವ್ರನ್ನ. ಹ್ಞೂ. ಅಣ್ಣ ಇಲ್ಲ ತಮ್ಮ ಆ ರೀತಿ.
ಹಾಂ, ನೋಡ್ಕೊತಾ ಇದ್ದಾರೆ.
ಹ್ಞೂ. ಒಟ್ಟು ಚೆನ್ನಾಗಿ ನೋಡ್ಕೊತ ಇದ್ದಾರೆ.
ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಆ ಕಡೆ ಈ ಕಡೆ ಓಡಾಡ್ತೀನಿ ಅಂದರೆ ಹೋಗಬೇಡ, ಏನು ಹೋಗ್ತೀನಿ, ಮಲ್ಕ ಮಲ್ಕ, ಊಟ ಮಾಡು, ತಿಂಡಿ ತಿನ್ನು,
ಆರಾಮಾಗಿರು ಆರಾಮಾಗಿರು. ಹ್ಞೂ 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 ಹ್ಞೂ
ಹಾಂ ಹೋಗ್ಬೇಕಾ ಜೊತೆಗೆ ನಾವು ಯಾರ್ಯಾರು ಇರ್ತೀವಿ.
ಹ್ಞೂ.
ಇವರು ಟೈಲರಿಂಗ್ ಮಿಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಒಂದೊಂದು ಆಯ್ತು, ಒಂದು ಎರಡು ವರ್ಷ ತಿಂಗಳು ಆಯ್ತು ಬಂದು.
ಎರಡು ವರ್ಷ ಆಯಿತಾ? ಹ್ಞೂ ಹ್ಞೂ
ಇದು ಪೇಷಂಟ್ ಶುಗರು ಮತ್ತು ಕೈ ಕಾಲು ಸ್ವಲ್ಪ ಇದಿದೆ ಅವರಿಗೆ, ಊನಿದೆ,
ಹ್ಞೂ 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 ಹ್ಞೂ.
ಹ್ಯಾಂಡಿಕ್ಯಾಪು.
ಹ್ಯಾಂಡಿಕ್ಯಾಪ್ಟು.
ಹ್ಞೂ
ಸರ್, ಇವ್ರ ಹೆಸರು?
ರೇವತಿ ಬರ್ರಿ, ನೀನು ಹೇಳಮ್ಮ, ನಿನ್ನ ಅಭಿಪ್ರಾಯ ಹೇಳು.
ಪರವಾಗಿಲ್ಲ ಪರವಾಗಿಲ್ಲ, ಅಲ್ಲೇ ರೀ ಅಲ್ಲೇ ರೀ. ಅಮ್ಮ, ನಿಮ್ಮ ಹೆಸರು?
ರೇವತಿ.
ರೇವತಿ ಅಂತ. ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಹಾಂ, ಇನ್ನು ಎರಡು ವರ್ಷ ಆಯ್ತು ನಾವು.
ಎರಡು ವರ್ಷ ಆಯಿತಾ? ಹ್ಞೂ ಹ್ಞೂ. ಯಾರು ಬಿಟ್ಟು ಯಾರು ಬಿಟ್ಟೋಗಿದ್ದು ಇವ್ರನ್ನ ಸರ್?
ಅಲ್ಲ, ಅವಳು ಬಂದು ಸೇರಿದ್ದು
ನಾನೇ ಬಟ್ಟೆ ನಾನೇ ಸೇರ್ಕೊಂಡಿದ್ದೆ,
ನೀವೇ ಬಂದು ಸರ್ ಇದ್ದಾ? ಹಾಂ ಹಾಂ. ನಿಮ್ಮ ಫ್ಯಾಮಿಲಿ ಇಲ್ವಾ?
ಯಾರಿಲ್ಲ.
ಯಾರಿಲ್ಲ.
ಎಲ್ಲ ಬಿಟ್ಟು ಗೊತ್ತಲ್ಲ ಸರ್, ಎಲ್ಲ ಇದ್ದಾರೆ, ಬಟ್ ಯಾರು
ಅದೇ ಅಣ್ಣ ತ ಅಣ್ಣ ಒಬ್ಬ ತೀರೋದ, ಮತ್ತು ತಮ್ಮ ತಮ್ಮ ನಿಂತೆಲ್ಲ ಇದ್ದಾರೆ ಊರ ಕಡೆ.
ಹ್ಞೂ ಹ್ಞೂ
ನಾನು ಒಬ್ಬಳೇ ಸಪ್ರೇಟಾಗಿ ಇದ್ದೆ ಅಲ್ಲೇ.
ಹ್ಞೂ ಹ್ಞೂ
ಅಲ್ಲಿ ಮುಗಿದ ಮೇಲೆ ನಾ ಇಲ್ಲಿ ಕೇಳಿದಾಗ ಇವ್ರು ಕರ್ಕೊಂಡ್ರು.
ಹ್ಞೂ ಹ್ಞೂ. ಅಮ್ಮ, ಇದು ಊಟದ ವ್ಯವಸ್ಥೆ ಯಾವ ರೀತಿ ಇದೆ ಇಲ್ಲಿ ಎಲ್ಲ?
ಏನು ತೊಂದರೆ ಇಲ್ಲ. ಹ್ಞೂ ಭಾಳ ಚೆನ್ನಾಗಿ.
ತೊಂದರೆ ಇಲ್ಲ, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಶುಗರ್ ಯಾವ ಟೈಮಲ್ಲಿ ತಿಂಡಿ ಊಟ ಬೇಕು ಕೊಡ್ತಾರಪ್ಪ.
ಹ್ಞೂ.
ಈ ಶುಗರ್ ಇದ್ದವರಿಗೆ ಸ್ವಲ್ಪ ಜಾಸ್ತಿ ಅಲ್ಲ ಹಸಿವು ಎಲ್ಲ, ಏನು ತೊಂದರೆ ಇಲ್ಲ, ಎಷ್ಟೊತ್ತಿಗೂ ಆಹಾರ ಸಿಗ್ತದೆ.
ನಿಮಗೇನು ಊಟ? ಹ್ಞೂ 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 ಹ್ಞೂ
ನೋಡಿದ್ರ ಮಟ್ಟಿಗೆ ಏನು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ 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 ಹ್ಞೂ.
ಮಾತ್ರೆ ಗೀತ್ರೆ ಎಲ್ಲ ತಂದು ಕೊಟ್ಟಿದ್ದಾರೆ.
ತೊಗೊಂಡು ಕೊಡ್ತಾರೆ.
ಹಾಂ, ಮೊನ್ನೆ ಶುಗರ್ ಚೆಕಪ್ಪು ಮಾಡಿದ್ದಾರೆ.
ಹ್ಞೂ. ಹಾಂ ಸರ್, ಇಲ್ಲಿ ಡಾಕ್ಟ್ರನ್ನ ಇಲ್ಲಿಗೆ ಕರೆಸ್ತಾರಾ?
ಇಲ್ಲ. ಮೇಜರ್ ಇದ್ದು ಕಷ್ಟನೇ.
ಹಾಂ.
ಇಲ್ಲಿ ಇಲ್ಲ, ಮಿಷನ್ ತಂದು ಇಲ್ಲ, ನನ್ನ ಮಗಳು ನೋಡ್ತಾಳೆ.
ಶುಗರ್ ತಂದರೆ
ಹ್ಞೂ ಹ್ಞೂ
ಅವರು ಇವ್ರ ಮಗಳು ಡಾಕ್ಟ್ರ್ ಇದು
ಹ್ಞೂ ಹ್ಞೂ
ನೋಡಿದ್ರೆ ಸೆಕೆಂಡ್ ಪಿ ಸಿ ಓದ್ತೀಯಾಳೆ, ನೆಕ್ಸ್ಟ್ ಕಾನ್ಸೆಪ್ಟ್ ಡಾಕ್ಟರ್ ಆಗ್ಬೇಕಂತ ಈ ನೀಟಿಗೆಲ್ಲ ಅದು ಅದೆಲ್ಲ ಚೆಕ್ ಮಾಡಿ ಒಳ್ಳೆ ಮಗಳೇ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ
ಓಕೆ, ಚೆನ್ನಾಗಿ ನೋಡ್ಕೊತಿದ್ದಾರಮ್ಮ?
ಚೆನ್ನಾಗಿ ನೋಡ್ತಿದ್ದಾರೆ ನೋಡ್ತಿದ್ದಾರೆ ಅದ್ರ ಮಟ್ಟಿಗೆ ಹೇಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸರ್, ಇವ್ರ ಬಗ್ಗೆ ಏನು
ನನಗೆ ಮತ್ತು ನಾನು ಈ
ಹಾಂ
ಅಂದರೆ ಅವರೇ ಬಂದಿರೋದಾ ಇದು? ಅವರೇ ಬಂದು.
ನಾನೇ ಬಂದೆ ನಾನೇ ಬಂದಿರೋದು.
ಫೋನ್ ನನ್ನ ಫೋನ್ ನಂಬರ್ ಇತ್ತಲ್ಲ,
ಯಾಕಂದರೆ
ಹಾಂ ಹಾಂ ಹಾಂ.
ಫೋನ್ ಮಾಡ್ಕೊಂಡು ಬಂದ್ರು ಪಾಪ.
ಫೋನ್ ಮಾಡಿಕೊಂಡು ನನ್ನ ತಮ್ಮ ತಮ್ಮ ನಿಂತೆಲ್ಲ ಬೇರೆ ಇದೆ. ನಾನು ಮನೆಯಿಂದ ಹೊರಗಿದ್ದೆ, ನಾನು ಅಲ್ಲೇ ನಾನು ಸಪ್ರೇಟಾಗಿ ಟೈಲರಿಂಗ್ ಮಾಡ್ಕೊಂಡು ಹಿಂಗೆ ಕಲಿಸಿ ಎಲ್ಲ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತು ನನಗೆ ಇನ್ಮೇಲೆ ಅಲ್ಲಿ ಬ ಆ ಜಾಗ ಎಲ್ಲ ಹೊಡಿತಾರೆ ಅಂದ್ರೆ ಆಮೇಲೆ ಒಂದು ಆಶ್ರಮ ಬೇಕಂತ ನಮ್ಮ ಫ್ರೆಂಡ್ ಒಂದು ಹುಡುಗಿ ಇತ್ತು, ಅವಳಲ್ಲಿ ಕೇಳಿದಾಗ ಅವರು ಇವ್ರ ಹೆಸರು ಕೊಟ್ಟರು.
ಹ್ಞೂ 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 ಹ್ಞೂ
ಅವ್ರು ನಾ ಫೋನ್ ಮಾಡ್ಕೊಂಡು ಬಂದೆ.
ಹ್ಞೂ ಹ್ಞೂ. ಎಷ್ಟು ಎಷ್ಟು ಒಂದು ವರ್ಷ ಆಯ್ತಮ್ಮ?
ಎರಡು ಎರಡು
ಎರಡು ವರ್ಷ, ಹಾಂ ಎರಡು ವರ್ಷ.
ಎಷ್ಟು ಎರಡು ವರ್ಷ ಆಯಿತಾ? ಹ್ಞೂ ಹ್ಞೂ ಹ್ಞೂ. ಈಗ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಏಕೆಂದರೆ
ಅಲ್ಲ, ಅದ್ರ ಮಟ್ಟಿಗೆ ನಾವು ಅದು ಅದು ಹೇಳ್ದಲ್ಲ, ಪರಮಾತ್ಮ ಅವ್ರಿಗೆ ಇನ್ನೂ ಸಹಕಾರ ಸಹಾಯ ಕೊಡಲಿ ಅಂತ ಹಾರೈಸೋದು, ನಾವು ದೇವರಲ್ಲಿ ಪ್ರಾರ್ಥಿಸೋದು.
ಹ್ಞೂ ಏಕೆಂದರೆ ನೋಡಿ, ಅವ್ರು ಹಾವು ಹಿಡಿಯೋದ್ರಿಂದ ಅದರಿಂದ ಬಂದಂಥ ದುಡ್ಡಿಂದ ನಿಮ್ಮನ್ನು ಸಾಕ್ತಾ ಇದ್ದಾರೆ.
ಹೌದೌದು, ಹಾಂ ಹೌದು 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 ಹೌದು. ಸರಿಯಾಗಿದ್ದವರಿಗೆ ಈ ಸಂಸ್ಥೆಗಳಷ್ಟು ಕಷ್ಟ.
ಹ್ಞೂ
ಅದರಲ್ಲಿ ಅವ್ರು ಮಾಡ್ತಾರೆ ಅಂದರೆ ಅವರಿಗೆ ದೇವ್ರ ಕೃಪೆ ಉಂಟು.
ಹ್ಞೂ ಹೌದು.
ಹ್ಞೂ, ನಾವು ಅವ್ರಿಗೆ ಬೇಡ್ಕೊಳ್ಳೋದು ಜನರಿಂದ ಸಹಾಯ ಸಹಕಾರ ಸಿಕ್ಕಲಿ ಅಂತ.
ಹ್ಞೂ ಹ್ಞೂ
ನಿಮ್ಮಂಗಿದೆ ಸಹ ಹೆಲ್ಪಿಂಗ್ ಮಾಡಬೇಕು, ಹೌದಲ್ಲ?
ಹ್ಞೂ.
ನಾನು ಮತ್ತೆ ಕಲ್ತಿದ್ನಲ್ಲ, ಸುಮ್ಮನೆ ಇದ್ದರೆ ನಂಗೆ ತುಂಬ ಕಷ್ಟ ಆಗ್ತಿತ್ತು ಮಾನಸಿಕವಾಗಿ.
ಹಾಂ ಹಾಂ.
ಇದನ್ನು ತರಿಸ್ಕೊಟ್ಟಿದ್ದಾರೆ, ನನ್ನ ಕೈಲಾದ ಬಟ್ಟೆ ಹೊಲ್ಕೊಡ್ತೀನಿ ಆಶ್ರಮದವರಿಗೆ.
ಅಂದರೆ ಮುಂಚೆಯಿಂದ ಹೊಲಿತಾ ಇದ್ದೀರಾ ಏನು ಇದು?
ಹಾಂ, ಮುಂಚೆ ನಾವು ಹೊಲಿತಿದ್ದೆ ಹೊಲಿತಿದ್ದೆ
ಹ್ಞೂ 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 ಹ್ಞೂ.
ನಾನು ಒಂದು ಮಿಷನ್ ತಂದು ಕೊಟ್ಟೆ ಅವರಿಗೆ.
ಟೈಲರಿಂಗ್ ಮಾಡ್ತಾನೆ ಇದ್ದೆ.
ಹಾಂ ಹಾಂ.
ಹ್ಞೂ.
ಅವರು ಕಲ್ಗೋಡು ರತ್ನಾಕರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿರಲ್ಲ, ಅವರು ಮಿಷನ್ ಕೊಡ್ತಿರ್ಲಿಲ್ಲ.
ಹ್ಞೂ. ಸರ್, ಇದಕ್ಕೆ ಸರ್ಕಾರದಿಂದ ಏನಾದರೂ ಬರುತ್ತಾ ಫಂಡಿಂಗ್?
ಇಲ್ಲ, ಸರ್ಕಾರ ತುಂಬ ಟ್ರೈ ಮಾಡಿದ್ವಿ ಸರ್, ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಏನೂ ಬಂದಿಲ್ಲ. ಹ್ಞೂ ಹ್ಞೂ ಹ್ಞೂ.
ಈಗ ಈಗೆಲ್ಲ ಏನು ಗೊತ್ತಾಗಲ್ಲ.
ತಾಯಿನವರು, ಅವರ ಮಗಳು ಹ್ಯಾಂಡಿಕ್ಯಾಪ್ಟು.
ಹ್ಞೂ ನಮ್ಮ ಮೂಲಕ ಹಿಡಿಕಂತ ಎಲ್ಲ ಈ ಥರ ಪ್ಯಾಡ್ ಇದೆ ನೋಡಿ ಸರ್, ಪ್ಯಾಡ್ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದೆಲ್ಲ ಪ್ಯಾಡ್ ಇದೆ, ಪ್ಯಾಡ್ ಹಾಕ್ಬೇಕು.
ಹ್ಞೂ. ಯಾರಿಗೆ? ಅವರಿಗೆ.
ಇಬ್ಬರಿಗೂ ಇವರಿಗೆ ಅವರಿಗೆಲ್ಲ ಪ್ಯಾಡ್.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಸರ್, ಅವರಿಗೂ
ಹ್ಞೂ
ಈಗ ಒಂದೇ ಕಾಲ ಇರಬೇಕಲ್ವ?
ಇಲ್ಲ, ಎರಡು ಎರಡು ಕಾಲ. ಅವಳು ಫುಲ್ ಮೆಂಟಲ್ ಸರ್.
ಹ್ಞೂ ಹ್ಞೂ
ಅವಳು ಅವಳು ಹದಿನಾರು ವರ್ಷದ ಬಂದು
ಹ್ಞೂ ಹ್ಞೂ. ಸರ್, ಇದೆಲ್ಲ ರೇಷನ್ನು.
ಸರ್. ಮತ್ತೊಂದು ವಿಶೇಷ ಅಂದರೆ ಈಗ ಸಿಗಂದೂರಿಂದ ಎರಡು ಗಂಟೆ ಅಕ್ಕಿ ಬರ್ತಿದೆ, ಎರಡು ತಿಂಗಳಾಯ್ತು ಈಗ ಸಿಗಂದೂರು ದೇವಸ್ಥಾನದಿಂದ.
ಹಾಂ
ಈ ಆಶ್ರಮಲ್ಲ ಅವರು ಯಾವುದೋ ಒಂದು ಲೇಖನದಲ್ಲಿ ನೋಡಿ ಕರೆಸಿ ನಮ್ಮ ಜಿಲ್ಲಾ ಪಂಚಾಯತ್ ಕಲ್ಗೋಡು ರತ್ನಾಕರ್ ಅಂತ ಹೇಳ್ತಾರ, ಅವ್ರು ಅವರಿಗೆ ಮಾತಾಡಿ ಎರಡು ತಿಂಗಳಿಂದ ಎರಡು ಕ್ವಿಂಟಲ್ ಅಕ್ಕಿ ಕಳಿಸ್ತಾರೆ, ತಿಂಗಳ ಎರಡು ಕ್ವಿಂಟಲ್ ಅಕ್ಕಿ
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ತಿಂಗ್ಳಿಗೆ ಎರಡು ಕ್ವಿಂಟಲ್ ಅಕ್ಕಿ.
ಸಿಗಂದೂರು ದೇವಿ ಟೆಂಪಲಿಂದ ಬರ್ತಿದೆ.
ಹ್ಞೂ ಹ್ಞೂ
ಶ್ರೀ ಅವರು ರಾಮಣ್ಣ ಅಂತೇಳಿ ಧರ್ಮಾಧಿಕಾರಿಗಳು, ಅವ್ರ ಮಗ ರವಿ ಅಂತ, ಅವ್ರ ನೇತೃತ್ವದಲ್ಲಿ ಬರ್ತಿದೆ ಈಗ.
ಹ್ಞೂ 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 ಹ್ಞೂ
ಮಗ ಅವ್ರ ಮಗಳು ಸರ್, ಮಗಿದಾರ ಮಗಳು.
ಹ್ಞೂ ಹ್ಞೂ ಹ್ಞೂ. ತಾಯಿ ಮಗಳವರು. ಹ್ಞೂ ಹ್ಞೂ. ಹೊಸ್ದಾಗಿ ನಡೀತಿರುವಂಥ ಕಟ್ತಿರುವಂಥ ಆಶ್ರಮ ಇದು. ಸೊ ನೋಡ್ತಿರ್ಬೋದು ಸರ್, ಇದೆಲ್ಲ ನಿಮಗೆ ಬಂದಿರೋ ಪ್ರಶಸ್ತಿಗಳ?
ಸರ್ ಇವರು ಸರ್ ಹೈಕೋರ್ಟ್ ಜಡ್ಜ್ ಇವರು, ಸಂಜಯ್ ಕುಮಾರ್ ಅಂಚಾಟಿ ಅಂತ ವರ್ಷಕ್ಕೊಂದ್ಸಲ ಭೇಟಿ ಕೊಡ್ತಾರೆ ಇವರು.
ಅದೆಲ್ಲ ಹ್ಞೂ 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 ಹ್ಞೂ
ಇವರಿಂದ ಹೆಗಡೆ.
ಹ್ಞೂ ಹ್ಞೂ. ಅಂದರೆ ಈಗ ಫ್ಯಾಮಿಲಿ ಇಲ್ಲದೆ ಇರೋರು, ವಯಸ್ಸಾದವರು.
ಹಾಂ, ನಾನು ಹೇಳೋದು ಅವ್ರ ಕಡೆ ಎಲ್ಲ ಇದ್ದರೆ ಬೇಡ ತರಲ್ಲ ಅಂತ ಮಕ್ಕಳೆಲ್ಲ.
ಹ್ಞೂ
ತುಂಬ ಮಕ್ಳು, ನಾಲ್ಕು ಮಕ್ಕಳಿದ್ದಾರೆ, ಅವ್ರು ನೋಡ್ಕೊಂಡಿದ್ದಾರೆ ಅಂದ್ರೆ ನಾನು ಕರ್ಕೊಳಲ್ಲ. ಅವ್ರಿಗೆ ಯಾರೂ ಇಲ್ಲ ಅಂದರೆ ತಂದ್ಬಿಡಿ, ಎಷ್ಟೇ ಜನ ಇರಲಿ ಅವ್ರು ದಿಕ್ಕು ದಸೆ ಯಾರು ಇಲ್ಲಪ್ಪ, ಅವ್ರಿಗೆ ನೋಡ್ಕೊಳೋದು ಗೊತ್ತಿಲ್ಲ, ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ನನ್ನ ನನ್ನ ಹೆಂಗೆ ಗೊತ್ತ ಸರ್, ಈಗ ಅಮೌಂಟ್ ಇದ್ದರಿಗೆ ಕೊಡಿ ಅಂತೀನಿ ನಾನು, ಇದ್ದರೆ ಇಲ್ಲ ಹಾಗೆ ತಂದ್ಬಿಡಿ.
ಹ್ಞೂ ಹ್ಞೂ.
ಎಲ್ಲರೂ ಕೊಟ್ಟು ಹಾಳು ಮಾಡೋಕ್ಕಿಂತ ಇಲ್ಲಿ ಕೊಡಿ, ನಾವು ನಿಮ್ಮಿಂದ ಹದಿನಾಲ್ಕು ಜನ ಸಾಕ್ತೀವಿ ಅಂತ.
ಹ್ಞೂ ಹೌದು. ಕೇಂದ್ರ ಸರ್, ಈ ಈ ಟೈಮ್ನಲ್ಲಿ ಆ ರೀತಿ ಯಾರೂ ಸಾಕೋದಿಲ್ಲ, ಎತ್ತಿ ಎತ್ತಿರೋ ತಂದೆ ತಾಯಿಗಳನ್ನ ಸಾಕೋದಿಲ್ಲ. ಅಂಥ ಟೈಮ್ನಲ್ಲಿ ನೀವು ಇಷ್ಟು ಜನನೆಲ್ಲ ಸಾಕ್ತಾ ಇದ್ದೀರಲ್ಲ, ನಮ್ಮ ಕಡೆಯಿಂದ thank you ಹೇಳ್ತೀವಿ.
ಖಂಡಿತ, ಹಾಂ ಖಂಡಿತ sir. Thank you thank you thank you. ಯಾಕಂದ್ರೆ ನಾನು ನಾಳೆ ಸರ್ ಮನುಷ್ಯ ಹುಟ್ಟಿದ್ವಿ ಸರ್ ನಾವು ನಾವು ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೇಕಂತ ಕಾನ್ಸೆಪ್ಟ್ ಅಷ್ಟೇ.
ಹೌದು ಸರ್.
ಮತ್ತು ಏನು ನಮ್ಮದು ಯಾವುದೇ ಪ್ರಚಾರ ಪ್ರಿಯ ಅಲ್ಲ. ನಿಮ್ಗೆ ಗೊತ್ತಿರ್ಬೋದು ಸರ್, ಹದಿನೆಂಟು ವರ್ಷ ಆಯಿತು.
ಹ್ಞೂ
ಬಹುಶಃ ನೀವು ಫೋನ್ ಮಾಡಿದ್ರೆ ಶಾಕ್ ಆಯ್ತು ನನಗೆ.
ಹ್ಞೂ
ನೀವು ಫೋನ್ ನಂಬರ್ ತಗೊಂಡು ನೂರು ನೂರು ಕಿಲೋಮೀಟರ್ ದೂರ ಇಲ್ಲಿ ಬಂದಿದ್ದೀರಾ, ನಂಗೆ ಆಶ್ಚರ್ಯ ಆಯಿತು.
ಹ್ಞೂ
ಭಾಳ ಜನ ಹೆಂಗೆ ನಂಗೆ ಭಾಳ ಜನ ಸ್ನೇಹಿತರು ಅಣ್ಣನ ಎಲೆಗಳು ಕಾಯಿ ಇದೆ ಅಂತ ತೃಪ್ತಿ ಇದೆ.
ಹ್ಞೂ
ನೋಡಿ ಸರ್, ಮೊನ್ನೆ ಅಚಾನಕ್ಕೆ ಸಿಗಂದೂರಿಂದ ಫೋನ್ ಮಾಡಿದರು, ಕಲ್ಗೋಡು ರತ್ನಾಕರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು.
ಹ್ಞೂ
ಅವ್ರ ಮುಖೇನ ಅಲ್ಲಿ ಮಾತಾಡಿ ಎರಡು ಕ್ವಿಂಟಲ್ ಅಕ್ಕಿ ಕಳಿಸ್ಕೊಟ್ರು.
ಹ್ಞೂ
ಹದಿನೇಳು ಹದಿನೆಂಟು ವರ್ಷ ಆದಮೇಲೆ ನಮ್ಗೆ ಇಲ್ಲಿ ಬರ್ತಾ ಇದೆ ಅಕ್ಕಿ ತಾಯಿದು.
ಹ್ಞೂ ಹ್ಞೂ
ಹಂಗಂತ ನಾವು ಫಸ್ಟೇ ಪ್ಲ್ಯಾನ್ ಇಟ್ಕೊಂಡಿದ್ವಿ, ಯಾವತ್ತೂ ಅವ್ರು ಕೇಳ್ತಿದ್ರು, ಹಂಗೆ ಕೇಳಲ್ಲ ಸರ್ ಎಲ್ಲೂ.
ಹ್ಞೂ ಹ್ಞೂ ಹೌದು.
ದೇವರೆಲ್ಲ ಒಂದು ಕಡೆ ಕಾಪಾಡ್ತೀನಿ. ಹ್ಞೂ ನಮ್ಗೆ ನನ್ನ ಆಸೆ ಅಷ್ಟೇ, ಹೊಸ ಬಿಲ್ಡಿಂಗ್ ಕಟ್ತಿದ್ದೀನಿ.
ಹ್ಞೂ
ಇದಾದಮೇಲೆ ಒಂದು ನೂರು ಜನಕ್ಕೆ ಸಾಕ್ಬೇಕಂತ ಇಲ್ಲಿ ಒಂದು ನೂರು ಜನಕ್ಕೆ ಸಾಕಬೇಕು ಅಂತ ಆಸೆ.
ಹ್ಞೂ ಇದನ್ನು ದೊಡ್ಡದು ದೊಡ್ಡ ಮಟ್ಟಕ್ಕೆ ಯಾರು ಇಲ್ಲದೇ ಇರೋರಿಗೆ ಆಶ್ರಯ ಕೊಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರ.
ಹೌದು ಹೌದು, ಖಂಡಿತ. ಹ್ಞೂ sir sir
ನಿಮ್ಮ ಕೆಲಸ ಇನ್ನೂ ಮುಂದುವರಿಲಿ ಸರ್, ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡ್ತಾಯಿರಿ.
thank you thank you thank you thank you
ನಿಮ್ಮನ್ನ ಇಂಟ್ರ್ಯೂ ಮಾಡಿದ್ದು ಕೂಡ ನಮಗೆ ಖುಷಿ ಆಯಿತು.
thank you thank you
ನಮ್ಮ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
thank you thank you thank you.
Thank you.